ಅಲ್ಪಸಂಖ್ಯಾತ ಸಮುದಾಯ ಸದಾಕಾಲ ಕಾಂಗ್ರೆಸ್ ಪಕ್ಷದೊಂದಿಗೆ: ಕೆಪಿಸಿಸಿ ಅಲ್ಪಸಂಖ್ಯಾತ ರಾಜ್ಯ ಉಪಾಧ್ಯಕ್ಷ ಉಸ್ಮಾನಪಟೇಲ್ ಖಾನ್. ಸದಾಕಾಲ ಕಾಂಗ್ರೆಸ್ ಪಕ್ಷದೊಂದಿಗೆ ಇರುವ ಜಿಲ್ಲೆಯ ಅಲ್ಪಸಂಖ್ಯಾತ ಸಮುದಾಯದವರಿಗೆ ವಿಧಾನ ಪರಿಷತ್ ಸದಸ್ಯತ್ವ ಸಹಿತ ಸೂಕ್ತ ಸ್ಥಾನಮಾನ ನೀಡಬೇಕು ಎಂದು ರಾಜ್ಯ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ ಉಸ್ಮಾನಪಟೇಲ್ ಖಾನ್ ಹೇಳಿದರು. Kolhar ಪಟ್ಟಣದಲ್ಲಿ ಸೋಮವಾರ ಪತ್ರಿಕಾಗೋಷ್ಠಿ ಹಮ್ಮಿಕೊಂಡು ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷ ಜಿಲ್ಲೆಯ ಅನೇಕ ಮುಸ್ಲಿಂ ಸಮುದಾಯದ ನಾಯಕರನ್ನು ಗುರುತಿಸಿ ಜವಾಬ್ದಾರಿಗಳನ್ನು ನೀಡಿದೆ. ಕಾಂಗ್ರೆಸ್ ಪಕ್ಷದಿಂದ ಶಾಸಕರಾಗಿ, ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ, ತಾಲೂಕಾ ಪಂಚಾಯತ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ಪಕ್ಷದ ವಿವಿಧ ಹಂತಗಳಲ್ಲಿ ಜನರ ಸೇವೆ ಮಾಡಲು ಅವಕಾಶ ನೀಡಿದೆ. ಪಕ್ಷ ನೀಡಿದ ಜವಾಬ್ದಾರಿಯನ್ನು ಜಿಲ್ಲೆಯ ಮುಸ್ಲಿಂ ಸಮುದಾಯದ ನಾಯಕರು ಯಶಸ್ವಿಯಾಗಿ ನಿಭಾಯಿಸಿದ್ದಾರೆ. ಹಾಗಾಗಿ ಸಚಿವರಾದ ಶಿವಾನಂದ ಪಾಟೀಲ್, ಎಂಬಿ ಪಾಟೀಲ್, ಯಶವಂತರಾಯಗೌಡ ಪಾಟೀಲ್, ಅಪ್ಪಾಜಿ ನಾಡಗೌಡ ಅವರು ಮುಸ್ಲಿಂ ಸಮುದಾಯದ ಪಕ್ಷ ನಿಷ್ಠೆಯನ್ನು ಗುರುತಿಸಿ ಮುಸ್ಲಿಂ ಸಮುದಾಯದ ನಾಯಕರಿಗೆ ವಿಧಾನ ಪರಿಷತ್ ಸ್ಥಾನವನ್ನು ನೀಡಬೇಕು ಎಂದರು.
ಅಲ್ಪಸಂಖ್ಯಾತರ ಸಮುದಾಯದ ಮುಖಾಂತರ ಈ ಜಿಲ್ಲೆಯ ಅಲ್ಪಸಂಖ್ಯಾತರ ಮುಸ್ಲಿಂ ಸಮಾಜದ ಜನತೆಯ ಮುಖಾಂತರ ತಿಳಿಸೋದೇನೆಂದರೆ, ಕಾಂಗ್ರೆಸ್ ಪಕ್ಷ ಒಂದು ಮುಸ್ಲಿಂ ಸಮಾಜಕ್ಕೆ ಬಹಳ ಕೊಡುಗೆ ನೀಡಿದಂಥ ಒಂದು ಪಕ್ಷ. ಕೇವಲ ಅಧಿಕಾರ ಅಷ್ಟೇ ಅಲ್ಲ, ಅನೇಕ ಸಂದರ್ಭದಲ್ಲಿಯೂ ಕೂಡ ಅಲ್ಪಸಂಖ್ಯಾತರಿಗೆ ರಕ್ಷಣೆ ಕೊಡುವ ಜೊತೆಯಲ್ಲಿ ಅನೇಕ ಹುದ್ದೆಗಳನ್ನು ಕೂಡ ಅಲಂಕರಿಸಿದಂಥ ಯಾವುದಾದ್ರೂ ಪಕ್ಷ ಇದ್ದರೆ ಅದು Karnataka ದಲ್ಲಿ ವಿಶೇಷವಾಗಿ ಕಾಂಗ್ರೆಸ್ ಪಕ್ಷ. ಕಾಂಗ್ರೆಸ್ ಪಕ್ಷ ಸ್ವತಂತ್ರದ ನಂತರ ನಮ್ಮ ಬಿಜಾಪುರ ಜಿಲ್ಲೆಗೆ ನನ್ನ ಅನುಭವ ಪ್ರಕಾರ ಸುಮಾರು ವಿಧಾನಸಭಾ ಚುನಾವಣೆಯಲ್ಲಿ 10 ಅವಧಿಗೆ ನಗರಕ್ಕೆ ಅಲ್ಪಸಂಖ್ಯಾತರಿಗೆ ಟಿಕೆಟನ್ನು ಕೊಡ್ತಾ ಬಂದಿದೆ. ಬೇರೆ ಜಾತರ ಕೆಪಿಸಿಸಿ ಉಪಾಧ್ಯಕ್ಷನಾಗಿ ಇವತ್ತು ಪ್ರತಿಯೊಬ್ಬರು ತಮ್ಮ ತಮ್ಮ ಸಮಾಜದಲ್ಲಿ ತಮ್ಮಲ್ಲಿ ಅವಕಾಶ ಕೊಡಿ, ವಿಧಾನ ಪರಿಷತ್ ನಮಗೂ ಅವಕಾಶ ಕೊಡಿ ಅಂತ ಕೇಳುವುದು ಸಹಜ.
ಯಾಕಂದರೆ ಎಲ್ಲರೂ ಕೂಡಿ ಈ ಪಕ್ಷ ಕಟ್ಟಿದ್ದಾರೆ. ಕೇವಲ ಅಲ್ಪಸಂಖ್ಯಾತರು ಒಬ್ಬರಿಂದಿಲ್ಲ, ಹಿಂದೂ ಸಮಾಜ ಒಬ್ಬರಿಂದಲ್ಲ. ಕೆಲವೊಬ್ಬರು ಹೇಳ್ತಾರೆ ನಾವೇ ಈ ಪಕ್ಷ ಕಟ್ಟಿದ್ದೇವೆ, ನಮ್ಮಿಂದ ನಡೆದಿದೆ ಅಂತೇಳಿ. ಇದು ಎಲ್ಲ ತಪ್ಪು. ಪ್ರತಿಯೊಬ್ಬ ಮತದಾರನು ಕೂಡ ತನ್ನ ಮತವನ್ನು ಚಲಾಯಿಸಿದಾಗ ಒಬ್ಬ ಶಾಸಕನಾಗಿ ಆಯ್ಕೆ ಮಾಡಲಿಕ್ಕೆ ಸಾಧ್ಯತೆ. ಆದರೆ ನಾವೆಲ್ಲರೂ ಸೇರಿ ಒಬ್ಬ ನಾಯಕರನ್ನು ಏನು ನಾವು ಆಯ್ಕೆ ಮಾಡ್ತೇವೆ, ಇದು ಒಂದು ಪಕ್ಷದ ಸಿದ್ಧಾಂತ. ಪಕ್ಷದ ಸಿದ್ಧಾಂತದ ಮೇಲೆ ನಾವು ನಡಿಬೇಕು ವಿನಃ ನಮ್ಮಿಂದ ಆ ಪಕ್ಷ ಇದೆ, ನಾವು ಬಿಟ್ಟರೆ ಪಕ್ಷ ಇವತ್ತು ಇರುವುದಿಲ್ಲ ಅನ್ನುವಂಥ ಮಾತನ್ನು ಕೂಡ ಭಾಳಷ್ಟು ತಪ್ಪು. ಆದರೆ ನಾನು ಸನ್ಮಾನ್ಯ ಶ್ರೀ MB ಪಾಟೀಲ್ಜಿಯವರಲ್ಲಿ, ಸನ್ಮಾನ್ಯ ಶಿವಾನಂದ ಪಾಟೀಲ್ಜಿಯವರಲ್ಲಿ, ಅನೇಕ ನಮ್ಮ ಜಿಲ್ಲೆಯ ನಾಯಕರಲ್ಲಿ, ಶಾಸಕರಲ್ಲಿ ವಿನಂತಿ ಮಾಡ್ಕೋತೀನಿ, ಏನಾದರೂ ಅಲ್ಪಸಂಖ್ಯಾತರಿಗೆ ವಿಧಾನ ಪರಿಷತ್ ಟಿಕೆಟ್ ಕೊಡಬೇಕಂತ ಅವಕಾಶ ಬಂದರೆ ನಿಮಗೆ ಯಾರು ಯೋಗ್ಯ ಅನಿಸಿದ್ದಾರೆ ಅವಂಥವರಿಗೆ ತಾವು ಅವಕಾಶವನ್ನು ಕೊಡಬೇಕು ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಬಯಸ್ತೇನೆ. ಇದು ಒಂದು ವೇಳೆ ಕೈ ತಪ್ಪಿದರೂ ಕೂಡ ಇನ್ನೂ ಸಾಕಷ್ಟು ಮುಂದಿನ ದಿನದಲ್ಲಿ ಅವಕಾಶ ಇದೆ. ಅವು ಅವಕಾಶಗಳನ್ನು ತಾವು ಒಂದು ಸಲ ತಮಗೆ ಯೋಗ್ಯವಾದಂಥ ಅಭ್ಯರ್ಥಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥ ಮಾತನ್ನು ತಮ್ಮಲ್ಲಿ ವಿನಂತಿ ಪೂರ್ವಕವಾಗಿ ಕೇಳಿಕೊಳ್ಳುತ್ತಾ, ಯಾರಾದರೂ ಪಕ್ಷದ ಬಗ್ಗೆ ಟೀಕೆ ಮಾಡಿದರೆ ಅಥವಾ ತಮ್ಮ ಬಗ್ಗೆ ಅಂದರೆ ನಮ್ಮ ಹಿರಿಯ ನಾಯಕರ ಬಗ್ಗೆ ಅವರು ಏನು ಮಾಡಿದ್ದಾರೆ, ನಮಗೆ ಅವರಿಂದ ಏನು ಲಾಭ ಆಗಿದೆ ಅಂತ ಹೇಳಿದರೆ ಇದು ಮಹಾ ತಪ್ಪು ಅನ್ನುವಂಥ ಮಾತನ್ನು ಕೂಡ ಇವತ್ತು ನಾನು ಸಂದೇಶ ಕೊಡಬೇಕಾಗ್ತದೆ. ಯಾಕಂದರೆ ಕೇವಲ ಅಲ್ಪಸಂಖ್ಯಾತರಿಗೆ ಮಣೆ ಹಾಕಲಿಕ್ಕೆ ಆಗುವುದಿಲ್ಲ, ಕೇವಲ ಹಿಂದೂ ಸಮಾಜ ಅವರಿಗೆ ಕೂಡ ಮಣೆ ಹಾಕಲಿಕ್ಕೆ ಆಗುವುದಿಲ್ಲ. ಯಾವ ರೀತಿ ಸಂದರ್ಭ ಇರ್ತದೆ ಆ ಸಂದರ್ಭ ಪ್ರಕಾರ ಮತ್ತು ಹಿರಿಯ ಮುಖಂಡರ ಆದೇಶ ಪ್ರಕಾರ ಇವತ್ತು ರಾಷ್ಟ್ರೀಯ ನಾಯಕರಿದ್ದಾರೆ, ರಾಜ್ಯದ ನಾಯಕರಿದ್ದಾರೆ. ಆದರೆ ಅವರಿಗೆ ಮನವೊಲಿಸಿ ಅಧಿಕಾರ ಕೊಡುವಂಥ ಕೆಲಸ ಮಾತ್ರ ಈ ಜಿಲ್ಲೆಯ ನಾಯಕರದು. ಈ ಜಿಲ್ಲೆಯ ನಾಯಕರು ಮಾಡಿಲ್ಲ ಅನ್ನುವಂಥದ್ದು ನಾವು ತಪ್ಪು. ಆದರೆ ಈ ಜಿಲ್ಲೆಯ ನಾಯಕರು ಇವರು ಒಳ್ಳೆಯವರಿದ್ದಾರೆ, ಪಕ್ಷಕ್ಕೆ ದುಡಿದಿದ್ದಾರೆ, ಇವರಿಂದ ಒಂದು ಪಕ್ಷಕ್ಕೆ ಒಂದು ಒಳ್ಳೆಯದಾಗಿದೆ ಅನ್ನುವಂಥ ಹೇಳುವಂಥ ಕೆಲಸ ಮಾತ್ರ ಈ ಜಿಲ್ಲೆಯ ನಾಯಕರದಾಗಿರ್ತದೆ. ತಾವು ಯಾವುದೇ ತಪ್ಪು ವಿಚಾರ ಮಾಡಲಾರದೆ ನಾವೆಲ್ಲ ಮುಸ್ಲಿಂ ಸಮಾಜದ ಜನತೆ ಈ ಜಿಲ್ಲೆಯ ಎಲ್ಲ ನಾಯಕರ, ಕಾಂಗ್ರೆಸ್ ನಾಯಕರ ಪರವಾಗಿ ಇದೇ ಇರುತ್ತೇವೆ. ಇನ್ನು ಮುಂದಾದರೂ ಕೂಡ ಈ ಪಕ್ಷವನ್ನು ಒಂದು ಒಳ್ಳೆಯದಾಗಿ ಗಟ್ಟಿತನಾಗಿ ಬೆಳೆಸಲಿಕ್ಕೆ ತಮ್ಮ ಜೊತೆಯಲ್ಲಿ ನಾವು ಕೂಡ ಹೆಗಲಿಗೆ ಹೆಗಲಿ ಕೊಡ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ Karnataka. ಸಮಾಜಕ್ಕೆ ಎಲ್ಲ ಸಮಾಜದ ಮುಖಂಡರು ಮತದಾರರು ಎಲ್ಲರೂ ಕೂಡ ಆಯ್ಕೆ ಮಾಡಿದ್ದಾರೆ. 4 ಸಲ ಸೋಲು ಆಗಿರ್ಬೋದು. ಸೋಲು ಗೆಲುವು ಪ್ರತಿಯೊಂದು ಪಕ್ಷದಲ್ಲಿಯೂ ಪ್ರತಿಯೊಂದು ಅಭ್ಯರ್ಥಿಯಲ್ಲಿಯೂ ಆಗಬಹುದು. ಆದರೆ ಕೇವಲ ಶಾಸಕರಾಗಿ ಈ ಪಕ್ಷ ಕೈಬಿಟ್ಟಿಲ್ಲ. ಬಿಜಾಪುರ ಜಿಲ್ಲೆಯಲ್ಲಿ 2 ಸಲ ಮುಸ್ಲಿಂ ಸಚಿವರನ್ನಾಗಿ ಕೂಡ ಮಾಡಿದಂಥ ಕೀರ್ತಿ ಈ ಪಕ್ಷದಲ್ಲಿದೆ. ಇದರ ಜೊತೆಯಲ್ಲಿ 1987-88ರಲ್ಲಿ ಜಿಲ್ಲಾ ಪಂಚಾಯಿತಿ ಒಂದು ಪ್ರಾರಂಭ ಆದಾಗ ಮೊಟ್ಟ ಮೊದಲಿಗೆ ಸಿಂದಗಿ ತಾಲೂಕಿನಲ್ಲಿ ಮೊಹಮ್ಮದ್ ಸಿಪಾಯಿ ಅನ್ನುವರಿಗೆ ಕಾಂಗ್ರೆಸ್ ಪಕ್ಷ ಟಿಕೆಟು ಕೊಟ್ಟು ಗೆಲ್ಲಿಸಿ ಅಷ್ಟಕ್ಕೆ ಬಿಟ್ಟಿಲ್ಲ, ಅವರಿಗೆ ಒಂದು ಉಪಾಧ್ಯಕ್ಷದ ಅವಕಾಶ ಕೂಡ ಕೊಟ್ಟಿರುತ್ತದೆ. ಇವೆಲ್ಲ ಕೊಡುವ ಸಂದರ್ಭದಲ್ಲಿ ಹಿಂದಿನ ನಮ್ಮ ಕಾಂಗ್ರೆಸ್ ಪಕ್ಷದ ನಾಯಕರು ದಿವಂಗತ BM Patil ಸಾಹೇಬರು ಇರ್ಬೋದು, ದಿವಂಗತ BS Patil Sasanur ಸಾಹೇಬರು ಇರ್ಬೋದು, ಅನೇಕ ಬೆಕನಾಳ್ಕರ್ ಸಾಹೇಬರು ಇರ್ಬೋದು, ಅನೇಕ ನಾಯಕರು ಕೂಡ ಮುಸ್ಲಿಂ ಸಮಾಜಕ್ಕೆ ಈ ಜಿಲ್ಲೆಯಲ್ಲಿ ಯಾರಿಗೂ ಕೈ ಬಿಟ್ಟಿಲ್ಲ. ಅವರು ಒಂದು ತಮ್ಮ ಜೊತೆಯಲ್ಲಿ ಪ್ರತಿಯೊಂದು ಸಲ ಅವಕಾಶ ನೀಡಿದ್ದು ನಾವು ನಿಜವಾಗಿ ಇವತ್ತು ಶ್ಲಾಘನೀಯ ಕೊಡ್ಬೋದು. ಅದೇ ಪ್ರಕಾರ 2004ರಲ್ಲಿ ಚಪ್ಪರಬಂದವರಿಗೆ ಜಿಲ್ಲಾ ಪಂಚಾಯತಿ ಟಿಕೆಟನ್ನು ನೀಡಿದ್ದು, ಅದರ ಜೊತೆಯಲ್ಲಿ ಅವರನ್ನು ಆಯ್ಕೆ ಮಾಡಿ ಮುಂದೆ 2010ರಲ್ಲಿ ಕೊನೆಯ ಅವರ ಅವಧಿಯಲ್ಲಿ ಸನ್ಮಾನ್ಯ ಶ್ರೀ MB Patil ಸಾಹೇಬರು ಹಾಗೂ ಆವತ್ತಿನ ನಮ್ಮ ಭಾಗದ ಶಾಸಕರಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ಜಿಯವರು ಶ್ರೀಮತಿ ಅಪ್ಸರಾ ಬೇಗಂ ಅವರನ್ನು 10 ತಿಂಗಳ ಅವಧಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರನ್ನಾಗಿ ಮಾಡಿದ್ದು ಮುಸಲ್ಮಾನರು ನಾವು ಎಂದೂ ಮರಿಬಾರ್ದು. ಅವತ್ತಿನ ಸಮಯದಲ್ಲಿ ಬಸವನ ಬಾಗೇವಾಡಿ ಕ್ಷೇತ್ರದ ಶಾಸಕರಾದಂಥ ಸನ್ಮಾನ್ಯ ಶಿವಾನಂದ ಪಾಟೀಲ್ಜಿಯವರು ಗೊಳಸಂಗಿ ಚಿಕ್ಕ ಗ್ರಾಮದಲ್ಲಿ ಒಂದು ಮುಸ್ಲಿಂ ಸಮಾಜದ ಬಂದೇನವಾಜ್ ಡೋಳ್ಚಿಯವರಿಗೆ ತಾಲೂಕ್ ಪಂಚಾಯತಿ ಅಧ್ಯಕ್ಷರನ್ನಾಗಿ ಮಾಡಿದ್ದು ಮುಸ್ಲಿಂ ಸಮಾಜದಲ್ಲಿ. ಅವತ್ತಿನ ಸಮಯದಲ್ಲಿ ಬಸವನ ಬಾಗೇವಾಡಿ ತಾಲೂಕಿನ ಬಸವನ ಬಾಗೇವಾಡಿ ನಗರದಲ್ಲಿ ಮುನ್ಸಿಪಾಲ್ಟಿ ಅಧ್ಯಕ್ಷ ಒಬ್ಬ ಸಾಮಾನ್ಯ ಮಹಿಳೆಗೆ ಮಾಡಿದ್ದು ಶಿವಾನಂದ ಪಾಟೀಲ್ಜಿಯವರು. ಅದೇ ರೀತಿಯಾಗಿ ಅನೇಕ ಮುಸಲ್ಮಾನ್ ಮಹಿಳೆಯರಿಗೂ, ಮುಸಲ್ಮಾನರ ಪುರುಷರಿಗೂ ಬ್ಲಾಕ್ ಅಧ್ಯಕ್ಷರನ್ನಾಗಿ ಇಲ್ಲಿವರೆಗೂ ಸೇವೆ ಸಲ್ಲಿಸುತ್ತಾರೆ. ಅವರು ಎಲ್ಲರೂ ಮುಸ್ಲಿಂ ಸಮಾಜದವರು. ಅದೇ ರೀತಿಯಾಗಿ 2013ರಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದಾಗ ಈ ಜಿಲ್ಲೆಯಲ್ಲಿ ಅನೇಕರಿಗೆ ಸನ್ಮಾನ್ಯ ಶ್ರೀ MB ಪಾಟೀಲರು ಹಾಗೂ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲರು ಮುಸಲ್ಮಾನ್ ಸಮಾಜದವರಿಗೆ, ತಮ್ಮ ಕಾರ್ಯಕರ್ತರಿಗೆ ಸರ್ಕಾರದ ಮಟ್ಟದಲ್ಲಿ, ಸರ್ಕಾರ ಕಾಂಗ್ರೆಸ್ ಪಕ್ಷ ಸರ್ಕಾರ ಇದ್ದಾಗ ನಿಗಮ ಮಂಡಳಿಯಲ್ಲಿ ನಿರ್ದೇಶಕರನ್ನಾಗಿ, ಸದಸ್ಯರನ್ನಾಗಿ ಬಹಳಷ್ಟು ಜನಕ್ಕೂ ಕೂಡ ಮಾಡಿದ್ದಾರೆ. ಅದೇ ರೀತಿಯಾಗಿ ಇವತ್ತು ನಮ್ಮ ಜಿಲ್ಲೆಯಲ್ಲಿ ಪ್ರಭಾವಿ ನಾಯಕರಾದಂಥ, ಪ್ರಭಾವಿ ನಾಯಕರನ್ನಿಸಿಕೊಂಡಂಥ ಸನ್ಮಾನ್ಯ ಶ್ರೀ MB ಪಾಟೀಲ್ಜಿಯವರು, ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ಜಿಯವರು, ಸನ್ಮಾನ್ಯ ಶ್ರೀ ಯಶವಂತರಗೌಡ ಪಾಟೀಲ್ಜಿಯವರು, ಅಪ್ಪಾಜಿ ನಾಡಗೌಡರು, ಇವರೆಲ್ಲರೂ ಕೂಡ ಅವಕಾಶ ಬಂದಾಗ ಮುಸಲ್ಮಾನರಿಗೆ ಸ್ಥಾನಮಾನ ನೀಡಿದ್ದಾರೆ. ಈಗಾದರೂ ನಮಗೆ ಒಂದು ಭರವಸೆ ಇದೆ, ವಿಶ್ವಾಸ ಇದೆ, ಅಲ್ಪಸಂಖ್ಯಾತರಿಗೆ ಕೈ ಬಿಡುವುದಿಲ್ಲ. ಸರ್ಕಾರ ಇದ್ದಾಗ ಸರ್ಕಾರದಲ್ಲಿ ಸರ್ಕಾರದ ಸ್ಥಾನಮಾನ ನೀಡ್ತಾರೆ, ಸರ್ಕಾರ ಇಲ್ಲದಾಗ ಪಕ್ಷದಲ್ಲಿದ್ದಂಥ ಅನೇಕ KPCC ಸದಸ್ಯರನ್ನಾಗಿ ಮಾಡಿದ್ದಾರೆ, DCC ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅನೇಕ ಜಿಲ್ಲಾ ಸಣ್ಣ ಪುಟ್ಟ ಇವತ್ತಿನ ಸರ್ಕಾರದಲ್ಲಿ ಅಧಿಕಾರ ಇದ್ದಾಗ ಅವರವರ ಯೋಗ್ಯತೆ ಅನುಸಾರವಾಗಿ ಅನೇಕ ಸ್ಥಾನಮಾನಗಳನ್ನು ನೀಡಿದ್ದು ಈ ಜಿಲ್ಲೆಯ ನಾಯಕರಿಗೆ ನಾವು ಎಂದಿಗೂ ಮರೆಯಬಾರದು. ಇವತ್ತು ಸರ್ಕಾರ ಇದ್ದಾಗ ಅನೇಕ ಸ್ಥಾನಗಳು ಖಾಲಿ ಆಗ್ತವೆ. ಇವತ್ತು ವಿಧಾನ ಪರಿಷತ್ ಸದಸ್ಯರ ಸ್ಥಾನ ಇರ್ಬೋದು, ನಾಳೆ ಬರುವಂಥ ಲೋಕಲ್ ಬಾಡಿ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಚುನಾವಣೆ ಇರ್ಬೋದು ಮತ್ತು ಅನೇಕ ಇನ್ನು ನಿಗಮ ಮಂಡಳಿಗಳ ಅಧ್ಯಕ್ಷರಿರ್ಬೋದು, ಉಪಾಧ್ಯಕ್ಷರಿರ್ಬೋದು, ನಿರ್ದೇಶಕರಿರ್ಬೋದು, ಸದಸ್ಯರಿರ್ಬೋದು. DCC ಬ್ಯಾಂಕಿನಲ್ಲಿ ಸುಮಾರು ಖಾಲಿ ಇದ್ದ ಸದಸ್ಯ ಸ್ಥಾನಗಳು ಇರ್ಬೋದು. ಆದರೆ ನಾವು ಪ್ರತಿಯೊಂದು ಸಲ ಖಾಲಿ ಇದ್ದಾಗ, ಪ್ರತಿಯೊಂದು ಸಲ ಖಾಲಿ ಆದಾಗ ನಮಗೆ ಅವಕಾಶ ಕೊಟ್ಟಿಲ್ಲ, ನಮಗೆ ಅವಕಾಶ ನೀಡಿಲ್ಲ ಅನ್ನುವಂಥದ್ದು ನಾವು ತಪ್ಪು. ಆದರೆ ನಮ್ಮ ಒಂದು ವಿಶ್ವಾಸ ಕಾಂಗ್ರೆಸ್ ಪಕ್ಷದ ಮೇಲಿದೆ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು, ಅದು ವಿಶೇಷವಾಗಿ ನಮ್ಮ ಜಿಲ್ಲೆಯ ನಾಯಕರು ಆದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ಜಿಯವರು ಅನೇಕ ಹಿಂದೆ ನಮ್ಮ ಸಣ್ಣ ಪುಟ್ಟ ಕಾರ್ಯಕರ್ತರಿಗೆ ಅವಕಾಶವನ್ನು ಕೊಡ್ತಾ ಬಂದಿದ್ದಾರೆ. ಇನ್ನು ಮುಂದಾದರೂ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಮಗೆಲ್ಲರಿಗೂ ಒಂದು ಭರವಸೆ ಇದೆ, ವಿಶ್ವಾಸ ಇದೆ. ನಾವು ಪಕ್ಷ ಬೆಳೆಸೋದು ಬಹಳ ಮುಖ್ಯ. ಪಕ್ಷ ಇದ್ದರೆ ನಾವೆಲ್ಲರೂ, ಪಕ್ಷ ಇರದೇ ಇದ್ದರೆ ನಮಗೆ ಯಾವುದೇ ಅವಕಾಶಗಳಿಲ್ಲ. ನಾವು ಯಾರೂ ಪಕ್ಷದಿಂದ ವಂಚಿತರಾಗಬಾರ್ದು. ಈ ಹಿಂದೆ ಅವಕಾಶ ತಗೊಂಡಂಥ ಕೆಲವೊಬ್ಬರ ನಾಯಕರು ಯಾವುದೇ ರೀತಿಯಿಂದ ಅನಿವಾರ್ಯವಾಗಿ ಪಕ್ಷ ಬಿಟ್ಟಿರ್ಬೋದು, ಆದರೆ ಅವರು ಕೂಡ ಮತ್ತೆ ಮರಳಿ ಪಕ್ಷಕ್ಕೆ ಸೇರಿ ಪಕ್ಷವನ್ನು ಒಂದು ಗಟ್ಟಿಯಾಗಿ ಬೆಳೆಸಿದಾಗ ಮಾತ್ರ ಈ ಜಿಲ್ಲೆಯಲ್ಲಿ, ಈ ರಾಜ್ಯದಲ್ಲಿ ನಾವು ಪಕ್ಷ ಕಟ್ಟಲಿಕ್ಕೆ ಸಾಧ್ಯತೆ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ಶಾಸಕರನ್ನು ತಂದು ಸರ್ಕಾರ ರಚನೆ ಮಾಡಲಿಕ್ಕೆ ನಮಗೆ ಒಂದು ಗಟ್ಟಿಯಾದಂಥ ಧೈರ್ಯ, ವಿಶ್ವಾಸ ಸಿಗುತ್ತದೆ. ಆದರೆ ಇವತ್ತು ನಾನು
ಕನ್ನಡ ಧ್ವನಿ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.